ಹುತಾತ್ಮ ವೀರ ಯೋಧ ಲೆಫ್ಟಿನೆಂಟ್ ತಂಜೀಮ್ ನಿರ್ಜನ್ ಅವರ ಮನಮುಟ್ಟುವ ಕವಿತೆಯನ್ನ ನೀವು ಒಂದು ಸಾರಿ ಕೇಳಿದ್ರೆ ಕನ್ನಂಚಿನಲ್ಲಿ ನೀರು ತಾನಾಗಿಯೇ ಉದುರಿ ಹೋಗುವು ಹೌದು ಅದೇನೆಂದ್ರೆ ಯುದ್ಧದ ಮನಿನಲ್ಲಿ ನಾನು ಹುತಾತ್ಮನಾದರೆ ನನ್ನನ್ನ ಬಾಕ್ಸ್ ನಲ್ಲಿ ಇಟ್ಟು ಮನೆಗೆ ಕಳುಹಿಸಿ ನನ್ನ ಪದಕ ನನ್ನ ಎದೆಯ ಮೇಲೆ ಇಡಿ ನನ್ನ ಅಮ್ಮನಿಗೆ ನಾನು ಅತ್ಯುತ್ತಮ ಅಂತ ಹೇಳಿ ನನ್ನ ಅಪ್ಪನಿಗೆ ಸಲ್ಯೂಟ್ ಮಾಡಲು ಹೇಳಿ ಇನ್ನು ಮುಂದೆ ನನ್ನಿಂದ ಅವರಿಗೆ ಯಾವ ಟೆನ್ಷನ್ ಇರಲ್ಲ ನನ್ನ ಸಹೋದರನಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಲು ಹೇಳಿ ನನ್ನ ಬೈಕ್ ಕೂಡ ಈಗ ಅವನದೇ ನನ್ನ ಸಹೋದರಿಗೆ ದುಃಖ ಪಡಬೇಡ ಅಂತ ಹೇಳಿ ಸೂರ್ಯ ಉದಯಿಸಿದ ನಂತರ ಅವಳ ಅನ್ನ ಎದ್ದೇಳಲ್ಲ ನನ್ನನ್ನ ಪ್ರೀತಿಸಿದ ಅವಳಿಗೆ ಅಳ್ಬೇಡ ಅಂತ ಹೇಳಿ ಏಕೆಂದ್ರೆ ನಾನು ಯೋಧ ನಾನು ಸಾಯಲು ಹುಟ್ಟಿದ್ದೇನೆ ವೀರ್ ಜವಾನ್ ಅಮರ್ರೆಹೆ ವೀರ ಯೋಧರಿಗೆ ನಾವು ಎಷ್ಟೇ ಕೃತಜ್ಞತೆಗಳನ್ನು ಹೇಳಿದರೂ ಸಾಲುವುದಿಲ್ಲ ಅವರ ಕುಟುಂಬಕ್ಕೆ ದೇವರು ಈ ಒಂದು ದುಃಖವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅವರ ಋಣವನ್ನ ನಾವು ಎಷ್ಟೇ ಜನ್ಮ ಹುಟ್ಟಿದ್ದರೂ ತೀರಿಸಲು ಹಾಕುವುದಿಲ್ಲ ನಿಮಗೆ ಇದರ ಬಗ್ಗೆ ಏನಿಸುತ್ತದೆ ಕಮೆಂಟ್ ಮಾಡಿ ತಿಳಿಸಿ